ತೊಗರಿ ಹೊಲಕ್ಕೆ ಬಂದೀನಿ, ಸ್ವಲ್ಪ ತೊಗರಿ ಹೊಲ ನೋಡ್ಬೇಕಂತೇಳಿ. ಯಾಕಂದ್ರೆ ಎಲ್ಲ ಹೂವು ಕಾಯಿ ಇದು ಆಲತ್ತ, ಸ್ವಲ್ಪ ಚಳ್ಳಿ ಅದ, ಕಾಯಿ ಆಲಕತ್ತದ, ಅದಕ್ಕೆ ಸ್ವಲ್ಪ ನೋಡ್ಕೊಬೇಕಂತೇಳಿ ಬಂದೀನಿ ನೋಡಿರಿ. ಮತ್ತು ಅಲ್ಲಿದ ಇದ್ರಾಗ ಒಂದು ಸ್ಪೆಷಲಿ ಒಂದು ಏನೋ ಒಂದು ಹಾಕ್ತಾರೆ, ಅದು ಕೆಲವೊಬ್ರು ತಿಲ್ಲಕ್ಕಿಲ್ಲ, ಆದ್ರೆ ನೋಡಿ ತೋರಿಸ್ತೀನಿ ನಿಮ್ಗೆ. ಇದೇನೋ ಹೇಳಿದ್ದು, ಇದೇನಂತೇಳಿ ಗೊತ್ತಿರ್ಬೋದು ನಿಮಗೆ. ಇದು ಅಲಸಂದಿಕಾಯಿ ಅಂತೇಳಿ ಅಂತಾರೆ. ನಿಮ್ಗೆ ಕೆಲವೊಬ್ರು ಅಂದರೆ ಹಳ್ಳಿ ಹಳ್ಳಿಯಲ್ಲಿ ಇದ್ದವರೆಲ್ಲ ಕೂನದ, ಏನು ಸಿಟಿಯಾಗ ಇರ್ತಲ್ಲ ಅವ್ರಿಗೆ ಗೊತ್ತಿರ್ಲಕ್ಕಿಲ್ಲ ನಿಮ್ಗೆ. ನೋಡ್ಬೋದು ಇದೇ ಇದು ತಿನ್ನೋದದ, ಇದೇನು ಮತ್ತೇನು ಬೇರೆ ಅದಂತಲ್ಲಕ್ಕೇನದ, ತಿನ್ನೋದೇ ಅದು. ಅದ್ರ ಕಾಳಿದು ಏನಪ್ಪ ಅನ್ನಂಗಿಲ್ಲ, ಈ ಕಾಳದ ಅಲಸಂದಿ ಕಾಳದ ತಿನ್ಬೋದು ಇದು. ನೋಡ್ರಿ ನಾನು ತಿಂತೀನಿ, ತಿನ್ಬೋದು. ಇದೇನೆ ಭಾರಿ ಒಂಥರ ಸ್ವೀಟ್ ಇರ್ತದೆ, ಸ್ವೀಟ್ ಅಂತಲ್ಲ ಒಂಥರ ಏನೋ ತಿನ್ಬೋದು. ರೈತನ ಮಕ್ಕಳು ತಿಂದ್ರೆಲ್ಲ ಅದಕ್ಕೆ ಗಟ್ಟಿರೋದು ತಿಂದು ತಿಂದೆ. ಇರಲಿ ಅಂತ ಒಂದು ನಾಲ್ಕೈದು ಎತ್ಕೊಂಡು ಹೊಂಟೀನಿ. ನಮ್ಮ ಹೊಲ್ದಾಗ ಅವ ಎಷ್ಟು ತೊಂದ್ರೆ ನಮಗೇನು ಕೇಳೋರಿಲ್ಲ, ಅದು ಸುಮ್ಮ ಸ್ವಲ್ಪ ತಿನ್ಬೇಕಂತ ಅನ್ಸ್ಲಾರ್ದ, ಹಂಗಾಗಿ ಒಂದು ನಾಲ್ಕೇ ತೊಗೊಂಡು ಹೊಂಟೀನಿ. ತೊಗರಿ ನೋಡ್ರಿ ಎಲ್ಲ ಪೂರಾ ಹೂವು ಚಳ್ಳಿ ಕಾಯಿ ಎಲ್ಲ ಆಲಕತ್ತದ. ಅಲಸಂದಿ ಕಾಯಿ ಇದ್ರಾಗ ಇರ್ತದೆ, ತೊಗರಿಯಾಗ ಇರ್ತದೆ ಅಲಸಂದಿ ಕಾಯಿ. ಇದು ಅಲಸಂದಿ ಬೆಳ್ಳಿ ಕಾಣ್ತಲ್ಲ ಇಲ್ಲಿ ಅದು. ಮತ್ತು ಇದು ಒಣಗ್ತಂದ್ರಲ್ಲ, ಒಣದ ಮ್ಯಾಕ ಇದು ಬ್ಯಾಳಿ ಮಾಡ್ತಾರೆ, ಅದು ಭಾರಿ ಆಗ್ತದೆ ಬ್ಯಾಳಿ ಅದು. ಎಲ್ಲ ರೈತರಿಗೆ ಗೊತ್ತಿರ್ತದೆ, ಸಿಟಿಯಾಗಿದ್ದವ್ರಿಗೆ ಏನೋ ಕೂನಿಲ್ಲ ಅದು. ಏನಪ್ಪ ಅಂತ ಹೇಳೋದು ತೊಗರಿ ಕಾಯಿ ನೋಡ್ರಿ. ಇದೇ ರೀತಿ ವಿಡಿಯೋ ಬರ್ತಾವನ್ನ. ಜೈ ರೈತ.